ಅಮೆರಿಕ ದೇಶದಲ್ಲಿ ಹದಿನಾಲ್ಕು ವರ್ಷದ ಡೋಮಾ ಎಂಬ ಹುಡುಗಿ ಇದ್ದಳು. ಆಕೆಯ ಸಹಪಾಠಿಯ ಹೆಸರು ಫೆಲಿಕ್ಸ್. ಇಬ್ಬರೂ ಒಟ್ಟಿಗೆ ಓದುತ್ತಿದ್ದರು, ಆಡುತ್ತಿದ್ದರು, ಒಳ್ಳೆಯ ಸಹಪಾಠಿಗಳಾಗಿದ್ದರು, ಇಬ್ಬರೂ ಒಳ್ಳೆಯ ಸ್ನೇಹಿತರೂ ಆಗಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಡೋಮಾಗೆ ಹೃದಯ ಬೇನೆ ಉಂಟಾಗಿ ಉಸಿರಾಟವೇ ಕಷ್ಟವಾಯಿತು. ಅವಳ ಹೃದಯ ಬಹಳ ದುರ್ಬಲವಾಗುತ್ತಾ ಹೋಯಿತು. ಅವಳ ವೈದ್ಯರು ಅವಳಿಗೆ ಕೇವಲ ಎರಡು ತಿಂಗಳ ಗಡುವನ್ನು ವಿಧಿಸಿದ್ದರು. ಆಗ ಫೆಲಿಕ್ಸ್, ನನ್ನ ಹೃದಯವನ್ನು ನನ್ನ ಸ್ನೇಹಿತೆಗಾಗಿ ಕೊಡಲು ಬಯಸುತ್ತೇನೆ, ಅವಳು ಬದುಕಲಿ ಎಂದು ಎಲ್ಲರ ಬಳಿಯಲ್ಲಿ ಹೇಳುತ್ತಿದ್ದನು. ಇದನ್ನು ಕೇಳುತ್ತಿದ್ದ ಅವನ ತಂದೆ ತಾಯಿಗಳು, ಅವನ ಸ್ನೇಹಿತರು ಹಾಗೂ ಗುರುಗಳು ಇವನು ತಮಾಷೆಯಾಗಿ ಹಾಗೆ ಹೇಳುತ್ತಿದ್ದಾನೆ ಎಂದು ನೆನೆಸುತ್ತಿದ್ದರು. ಆದರೆ ಒಂದು ದಿನ ಅನಿರೀಕ್ಷಿತವಾದ ಆಘಾತಕ್ಕೆ ಆತನು ಒಳಗಾಗಿ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ಸೇರಿಸಲ್ಪಟ್ಟನು. ಅವನ ನರಮಂಡಲವೆಲ್ಲ ಪೆಟ್ಟಾಗಿ ಒಡೆಯಲ್ಪಟ್ಟಿತ್ತು. ಪ್ರಾಣ ಹೋಗುವ ಕಡೆಯ ಗಳಿಗೆಯಲ್ಲಿ ಆತನಿದ್ದನು. ಫೆಲಿಕ್ಸ್ ಉಳಿಯುವುದಿಲ್ಲ ಎಂದು ತಿಳಿದ ಆತನ ತಂದೆ ತಾಯಿಗಳು ಡಾಕ್ಟರ್ ಬಳಿಯಲ್ಲಿ ಬಂದು ಹೇಳುತ್ತಾರೆ, ಆತನು ಪ್ರತಿ ಬಾರಿಯೂ ತನ್ನ ಸ್ನೇಹಿತೆಗಾಗಿ ತನ್ನ ಹೃದಯವನ್ನು ಕೊಡುವುದಾಗಿ ಹೇಳುತ್ತಿದ್ದನು. ನಾವು ಅದನ್ನು ತಮಾಷೆ ಎಂದು ನೆನೆಸಿದೆವು. ಆದರೆ ಈಗ ಫೆಲಿಕ್ಸ್ ಬದುಕುವ ಸಾಧ್ಯತೆ ಇಲ್ಲ. ಹಾಗಾಗಿ ಅವನ ಹೃದಯವನ್ನು ಅವನ ಮರಣದ ನಂತರ ಅವನ ಸ್ನೇಹಿತೆಯಾದ ಡೋಮಾವಿಗೆ ವರ್ಗಾವಣೆ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಅವನ ಅಣ್ಣ ಹೇಳುತ್ತಾನೆ, ನನ್ನ ತಮ್ಮ ಸಾಯಲಿಲ್ಲ, ಅವನ ಹೃದಯ ಡೋಮಾವಿನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ ಎಂದು ಸಂತೋಷ ಪಡುತ್ತಾನೆ. ಹೀಗೆ ಫೆಲಿಕ್ಸ್ ತನ್ನ ಹೃದಯವನ್ನು ಕೊಟ್ಟು ಡೋಮಾವಿನ ಜೀವವನ್ನು ಉಳಿಸುತ್ತಾನೆ. ಅದೇ ಪ್ರಕಾರ ಯೇಸುಸ್ವಾಮಿ ಹೇಳ್ತಾರೆ, ಸ್ನೇಹಿತರಿಗೋಸ್ಕರ ಪ್ರಾಣ ಕೊಡುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಮತ್ತೊಂದಿಲ್ಲ ಎಂದು. ಕ್ರಿಸ್ತನು ನಮ್ಮನ್ನು ಸ್ನೇಹಿತರೆಂದು ಕರೆದು ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ಪ್ರೀತಿಯನ್ನು ತೋರಿಸಿದ್ದಾನೆ. ಹಾಗಾದರೆ ನಮ್ಮೊಳಗಿರುವುದು ಕ್ರಿಸ್ತನ ಹೃದಯವಲ್ಲವಾ?